ಮುಂದೂಡುವಂತೆ ವಿದ್ಯಾರ್ಥಿಗಳು ಒತ್ತಾಯವನ್ನ ಮಾಡಿದ್ದಾರೆ. ಈ ಸಂಬಂಧಪಟ್ಟಂಗೆ ಫ್ರೀಡಂ ಪಾರ್ಕ್ನಲ್ಲಿ ವಿದ್ಯಾರ್ಥಿಗಳಿಂದ ಪ್ರತಿಭಟನೆ ಆಗಿದೆ. ಶೂ ಪಾಲಿಶ್ ಅನ್ನ ಮಾಡಿ ವಿದ್ಯಾರ್ಥಿಗಳು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ವಾರದ ಮಧ್ಯದಲ್ಲಿ ಪರೀಕ್ಷೆಯನ್ನು ನಡೆಸ್ತಾ ಇರೋದಕ್ಕೆ ಆಕ್ಷೇಪ ವ್ಯಕ್ತವಾಗಿದೆ ವಿದ್ಯಾರ್ಥಿಗಳಿಂದ. ಆಗಸ್ಟ್ 27ರಂದು ನಡೀತಾ ಇರುವಂತಹ KAS prelims ಪರೀಕ್ಷೆ, ಆಗಸ್ಟ್ 27ರಂದು ಬೇರೆ ಬೇರೆ ಇಲಾಖೆಯ ಪರೀಕ್ಷೆಗಳು ಕೂಡ ಇದೆ. ಅವತ್ತಿನ ದಿನಾನೇ ಈ ಪರೀಕ್ಷೆಯನ್ನು ನಡೆಸ್ತಾ ಇರೋದಕ್ಕೆ ಆಕ್ರೋಶ ವ್ಯಕ್ತವಾಗಿದೆ. ಎರಡು ಪರೀಕ್ಷೆಗಳನ್ನ ಯಾವ ರೀತಿಯಾಗಿ ನಾವು ಅಟೆಂಡ್ ಆಗಬೇಕು ಅನ್ನೋದು ವಿದ್ಯಾರ್ಥಿಗಳ ಒತ್ತಾಯ, ಆಗ್ರಹ.
ವರ್ಷ ಸತತವಾಗಿ 2011 ಇಸ್ವಿಯಿಂದ ನಾನು ಓದ್ತಾ ಇರೋದು.
ಹೀಗಾಗಿ ಪ್ರತಿಭಟನೆ ಮಾಡಿದ್ದಾರೆ ಫ್ರೀಡಂ ಪಾರ್ಕ್ನಲ್ಲಿ.
ಪ್ರಾಮಾಣಿಕವಾಗಿ ಏನು ನಡೀತಾ ಇಲ್ಲ. ನಾವು ಈ ದಿನ ಎಕ್ಸಾಮ್ ನ ಕಂಡಕ್ಟ್ ಮಾಡ್ತೀವಿ ಅಂತ ಎಲ್ಲಾದ್ರೂ ಈ ತರ ಏನಾದ್ರು ಟೈಮ್ ಟೇಬಲ್ ಕೊಟ್ಟಿದ್ರಾ? ಇಲ್ಲ, ನಾನು ಈ ತಿಂಗಳಲ್ಲಿ ಇಂಥ ದಿನ ಈ 30-35 ಡೇಸ್ ಅಲ್ಲಿ ಯಾರು ಏನು ಕವರ್ ಮಾಡ ಇನ್ಕ್ಲೂಡ್ 5 ವರ್ಷ ಸತತವಾಗಿ 2011 ಇಸ್ವಿಯಿಂದ ನಾನು ಓದ್ತಾ ಇರೋದು. ಪ್ರಾಮಾಣಿಕವಾಗಿ ಏನು ನಡೀತಾ
ದಯಮಾಡಿ ಎಲ್ಲರೂ ವಿಜಯನಗರದ ಇರ್ತಕ್ಕಂಥ ವಿದ್ಯಾರ್ಥಿಗಳು ದಯಮಾಡಿ ಬೇಗ ಬೇಗ.
5 ವರ್ಷ ಸತತವಾಗಿ 2011 ಇಸ್ವಿಯಿಂದ ನಾನು ಓದ್ತಾ ಇರೋದು. ಪ್ರಾಮಾಣಿಕವಾಗಿ ಏನು ನಡೀತಾ ಇಲ್ಲ. ನಾವು ಈ ದಿನ ಎಕ್ಸಾಮ್ ನ ಕಂಡಕ್ಟ್ ಮಾಡ್ತೀವಿ ಅಂತ ಎಲ್ಲಾದ್ರೂ ಈ ತರ ಏನಾದ್ರು ಟೈಮ್ ಟೇಬಲ್ ಕೊಟ್ಟಿದ್ರಾ? ಇಲ್ಲ, ನಾನು ಈ ತಿಂಗಳಲ್ಲಿ ಇಂಥ ದಿನ ಈ 30-35 ಡೇಸ್ ಅಲ್ಲಿ ಯಾರು ಏನು ಕವರ್ ಮಾಡ ಇನ್ಕ್ಲೂಡ್
ಎಸೆದು ವಿದ್ಯಾರ್ಥಿಗಳ ಆಕ್ರೋಶವನ್ನ ನೋಡ್ತಾ ಇದ್ದೀವಿ.
5 ವರ್ಷ
ಬೃಹತ್ ಪ್ರತಿಭಟನೆ ಅಂತ KPSCಗೆ ಚಾಟಿ ಬೀಸ್ತಾ ಇದ್ದಾರೆ. ಮತ್ತೊಂದು ದೃಶ್ಯಗಳಲ್ಲಿ ನೋಡಬಹುದು, ನಮ್ಮ ಪರಿಸ್ಥಿತಿ ಈ ರೀತಿಯಾಗಿ ಆಗುತ್ತೆ ಅಂತ ಅಣುಕು ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ. ಶೂ ಪಾಲಿಶ್ ಮಾಡುವ ಮುಖಾಂತರವಾಗಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದೇ ದಿನ ಈ ರೀತಿಯಾಗಿ ಪರೀಕ್ಷೆಗಳನ್ನ, ಎಕ್ಸಾಮ್ಗಳನ್ನ ಕಂಡಕ್ಟ್ ಮಾಡಿದ್ರೆ ನಾವು ಅಟೆಂಡ್ ಆಗೋದು ಹೇಗೆ, ಇದು ಧೋರಣೆ ಆಗ್ತಾ ಇದೆ ನಮ್ಮ ಮೇಲೆ ಅಂತ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ನಾವು ಈ ದಿನ ಎಕ್ಸಾಮ್ ನ ಕಂಡಕ್ಟ್ ಮಾಡ್ತೀವಿ ಅಂತ
KPSC ವಿರುದ್ಧ ವಿದ್ಯಾರ್ಥಿಗಳ ಪ್ರತಿಭಟನೆ ಇದು ಫ್ರೀಡಂ ಪಾರ್ಕ್ನಲ್ಲಿ.
ಇಲ್ಲ, ನಾನು ಈ ತಿಂಗಳಲ್ಲಿ ಇಂಥ ದಿನ ಈ 30-35 ಡೇಸ್ ಅಲ್ಲಿ ಯಾರು ಏನು ಕವರ್ ಮಾಡ ಇನ್ಕ್ಲೂಡ್.
KPSC ಪೂರ್ವಭಾವಿ ಪರೀಕ್ಷೆಯನ್ನು ಬೇಕು ಅನ್ನುವಂಥ ಒಂದು ಬೇಡಿಕೆಯನ್ನು ಮುಂದಿಟ್ಕೊಂಡು ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನು ನಡೆಸ್ತಾ ಇರುವಂಥದ್ದು. ಸುಮಾರು 500ಕ್ಕೂ ಹೆಚ್ಚು ಅಭ್ಯರ್ಥಿಗಳು ಈಗಾಗಲೇ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಅಂದರೆ 23-24ನೇ ಸಾಲಿನ ಈಗಾಗಲೇ ಏನು ನಿಗದಿಯಾಗಿದೆ ಪೂರ್ವಭಾವಿ ಪರೀಕ್ಷೆಯನ್ನು ಮುಂದೂಡಬೇಕು ಅನ್ನುವಂಥ ಒಂದು ಮುಂದಿಟ್ಕೊಂಡು ಇವತ್ತು ತರಕಾರಿ ಮಾರುವಂಥದ್ದು, ಜೊತೆಗೆ ಶೂಗೆ ಪಾಲಿಶ್ ಮಾಡುವಂಥ ಒಂದು ಏನು ಅಭ್ಯರ್ಥಿಗಳೇನಿದ್ದಾರೆ ಶೂಗೆ ಪಾಲಿಶ್ ಮಾಡುವಂಥ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇರುವಂಥದ್ದು. ಈಗಾಗಲೇ ಈ ಒಂದು ಪಾಲಿಶ್ ಮಾಡುವ ಮುಖಾಂತರ ಸರ್ಕಾರದ ವಿರುದ್ಧ ಒಂದು ಅಸಮಾಧಾನವನ್ನು, ಧೋರಣೆಯನ್ನು ಅವರು ಅಭ್ಯರ್ಥಿಗಳು ಹೊರಹಾಕ್ತಾ ಇರುವಂಥದ್ದು. ಈಗ ನೀವು ನೋಡ್ತಾ ಇದ್ದೀರಾ, ಈ ಒಂದು ಸ್ಥಳದಲ್ಲಿ ಅಭ್ಯರ್ಥಿಗಳು ಅಂದರೆ ಏನು KPSCಲಿ ನಡೀತಾ ಇರುವಂತಹ ಭ್ರಷ್ಟಾಚಾರ ಇರ್ಬೋದು, ಅಕ್ರಮಗಳಿರ್ಬೋದು. ಯಾಕಂದರೆ ಕಾಲಕಾಲಕ್ಕೆ ಸರಿಯಾಗಿ ಪರೀಕ್ಷೆಗಳನ್ನು ನಡೆಸ್ತಾ ಇಲ್ಲ. ಜೊತೆಗೆ 10 ವರ್ಷಕ್ಕೊಮ್ಮೆ, 5 ವರ್ಷಕ್ಕೊಮ್ಮೆ ಈ ರೀತಿ ಬೇಕಾಬಿಟ್ಟಿ ಪರೀಕ್ಷೆಗಳನ್ನು ಏನು KAS ಪರೀಕ್ಷೆಗಳನ್ನು ನಡೆಸ್ತಾ ಇದ್ದಾರೆ. ಅದು ಬದಲಾವಣೆ ಆಗಬೇಕು ಅನ್ನುವಂಥದ್ದು. ಈ ಒಂದು ಹೋರಾಟದ ಮುಖಾಂತರ ಸರ್ಕಾರವನ್ನು ಎಚ್ಚರಿಸುವಂಥ ಒಂದು ಕೆಲಸವನ್ನು ಅಭ್ಯರ್ಥಿಗಳು ಮಾಡ್ತಾ ಇದ್ದಾರೆ. ಹೇಳಿ, ಈಗ ನೀವು ಏನು ಬೇಡಿಕೆನ ಮುಂದಿಟ್ಕೊಂಡು ಈ ಒಂದು ಹೋರಾಟ
ಸರ್, ನಮ್ಮ ಬೇಡಿಕೆ ಬಂದು ಏನಿದೆ ಅಂದರೆ, ಇದೇ KPSC ಪ್ರತಿಯೊಂದು ಬಾರಿ ಕೂಡ ಯಾರೊಂದಿಗೆ ಹೋಲಿಕೆ ಮಾಡ್ಕೊಳ್ತಾರೆ ಅಂದರೆ UPSC ಒಂದಿಗೆ ಹೋಲಿಕೆ ಮಾಡ್ಕೊಳ್ತಾರೆ. UPSC ಏನು ಮಾಡ್ತಾರೆ ಅಂದರೆ ಪ್ರತಿ ವರ್ಷ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ ಸರ್. ಆದರೆ KPSC ಅಂತ ಬಂದಾಗ ಪ್ರತಿ ವರ್ಷ ಎಕ್ಸಾಮನ್ನು ಕಂಡಕ್ಟ್ ಮಾಡೋದಿಲ್ಲ. ಲಾಸ್ಟ್ ಟೈಮ್ ನೋಟಿಫಿಕೇಶನ್ ಇಶ್ಯೂ ಆಗಿದೆ ಯಾವ ಅಂತ ಕೇಳಿದ್ರೆ 2017-18, 2017-18 ನೋಟಿಫಿಕೇಶನ್ ಇಶ್ಯೂ ಮಾಡ್ತಾರೆ. 2020ಯಲ್ಲಿ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. 6ರಿಂದ 7 ವರ್ಷ ಆದ ನಂತರ ಈ ಬಾರಿ ಏನು ನೋಟಿಫಿಕೇಶನ್ ಇಶ್ಯೂ ಮಾಡುವಂಥದ್ದು. ನೋಟಿಫಿಕೇಶನ್ ಯಾವಾಗ ಇಶ್ಯೂ ಆಯಿತು ಅಂದರೆ ಫೆಬ್ರವರಿ 26ಕ್ಕೆ ನೋಟಿಫಿಕೇಶನ್ ಇಶ್ಯೂ ಆಯಿತು. ಇದೇ ನೋಟಿಫಿಕೇಶನ್ ಇಶ್ಯೂ ಆಗಿ ಎಷ್ಟು ದಿನಗಳ ಕಾಲ ಟೈಮ್ ಕೊಡ್ತಾರೆ ಅಂದ್ರೆ 50-60 ದಿನಗಳ ಕಾಲ ಟೈಮ್ ಕೊಟ್ಟರು. May 5 exam ಮಾಡ್ತೀನಿ ಅಂತ ಹೇಳಿದ್ರು. ಅನ್ಸೈಂಟಿಫಿಕಲಿ ಒಂದು ಡೇಟನ್ನು ಫಿಕ್ಸ್ ಮಾಡ್ತಾರೆ ಸರ್. ಏನಕ್ಕೆ ಅಂದರೆ ಒಂದು ಸೈಂಟಿಫಿಕ್ ನಾಲೆಡ್ಜ್ ಇರಬೇಕು, ಒಂದು ಕಾಮನ್ ಸೆನ್ಸ್ ಇರಬೇಕು. ಏನಕ್ಕೆ ಅಂದರೆ ಅಲ್ಲಿಗೆ ಈ ವರ್ಷ ಏನು ಭಾರತದಲ್ಲಿ ಎಲೆಕ್ಷನ್ ಇಯರ್ ಅಂತ ಹೇಳ್ತೀವಿ, ಚುನಾವಣಾ ವರ್ಷ ಅಂತ ಹೇಳ್ತೀವಿ. ಅಲ್ಲಿಗೆ ಭಾರತದ ಚುನಾವಣೆ ಅಂತ ಬಂದಾಗ ಏನು largest democracy in the world, 96 ಕೋಟಿ ಜನ ಏನು ಭಾರತದಲ್ಲಿ ಓಟನ್ನು ಮಾಡುವಂಥದ್ದು. ಅಲ್ಲಿಗೆ ಇಂಥ ಸಂದರ್ಭದಲ್ಲಿ 7ರಿಂದ 8 ಫೇಸಲ್ಲಿ ಚುನಾವಣೆ ನಡೆಯುತ್ತೆ. ಕರ್ನಾಟಕದಲ್ಲೂ ಕೂಡ ನೀವೇ ಕವರ್ ಮಾಡಿರ್ತೀರ, 2 ಹಂತದಲ್ಲಿ ಚುನಾವಣೆ ನಡೆಯುತ್ತೆ. ಅಲ್ಲಿಗೆ ಏಪ್ರಿಲ್ 26ಕ್ಕೆ ಮತ್ತೆ ಮೇ 7ಕ್ಕೆ ಚುನಾವಣೆ ಇರಬೇಕಾದ್ರೆ May 5 model code of conduct ಇರಬೇಕಾದ್ರೆ ಅವ್ರು ಎಕ್ಸಾಮ್ ಅನ್ನು ಕಂಡಕ್ಟ್ ಮಾಡ್ತೀನಿ ಅಂತ ಹೇಳ್ತಾರೆ. ಆ ಕಾರಣಕ್ಕೆ ಫಸ್ಟ್ ಟೈಮ್ ಅವರೇ May 5 ಇಂದ ಪೋಸ್ಟ್ಪೋನ್ ಮಾಡಿದ್ರು. ಯಾವತ್ತಿಗೆ ಪೋಸ್ಟ್ಪೋನ್ ಮಾಡಿದ್ರು ಅಂತ ಕೇಳಿದ್ರೆ ಜುಲೈ 7ಗೆ ಪೋಸ್ಟ್ಪೋನ್ ಮಾಡಿದ್ರು ಸರ್. ಇನ್ನು ಎರಡನೇ ಡೇಟಿನ ವಿಚಾರ ಬಂದು, ಇದೇ KPSC ಅನ್ನು ಪ್ರಶ್ನೆ ಮಾಡಿದಾಗ ಅಥವಾ ಸರ್ಕಾರವನ್ನು ಪ್ರಶ್ನೆ ಮಾಡಿದಾಗ ನಾವೊಂದು ಪ್ರಶ್ನೆಯನ್ನು ಕೇಳಿದ್ವಿ. ಏನಂತ ಕೇಳಿದ್ವಿ ಅಂದ್ರೆ, ನೀವು ಯಾವ ಮಾನದಂಡವನ್ನು ಇಟ್ಕೊಂಡು ಡೇಟಾನ ಫಿಕ್ಸ್ ಮಾಡ್ತೀರಾ ಅಂತ. ಅದಕ್ಕೆ ಅವ್ರು ಏನಂತ ಉತ್ತರವನ್ನು ಕೊಡ್ತಾರೆ ಅಂದ್ರೆ, UGC exam, NET exam ಆಗಿರಲಿ ಅಥವಾ NTA ಎಕ್ಸಾಮ್ಗಳಾಗಿರಲಿ, SSC CGL exam ಆಗಿರಲಿ, UPSC ಏನು ಕಂಡಕ್ಟ್ ಮಾಡುವಂಥ ಎಕ್ಸಾಮ್ಸ್ ಆಗಿರಲಿ ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಸ್ ಆಗಿರಲಿ, ಈ ಯಾವುದಕ್ಕೂ ಕೂಡ ತೊಂದರೆ ಆಗದ ರೀತಿಯಲ್ಲಿ ಎಕ್ಸಾಮ್ ಅನ್ನು ಕಂಡಕ್ಟ್ ಮಾಡ್ತೀನಿ ಅಂತ ಹೇಳ್ತಾರೆ. ಇವ್ರಿಗೆ ಅಷ್ಟು ಕಾಮನ್ ಸೆನ್ಸ್ ಇಲ್ವಾ ಸರ್?
ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಾ, ತರಕಾರಿಯನ್ನು ಇಟ್ಕೊಂಡು ಮಾಡ್ತಾ ಇದ್ದೀರಾ, ನಿಮ್ಮ ನೋವು ಏನಿದೆ?
ಸರ್, ನೋವು ಅಂದರೆ ನಾವು ಲಾಸ್ಟ್ ಬ್ಯಾಚ್ ಸ್ಟೂಡೆಂಟ್ಸು ಸರ್. ನಮಗೆ ಓದೋದಕ್ಕೆ ಅವಕಾಶ ಕೊಡಬೇಕು ಅಂತ ಒಂದೇ ತಿಂಗಳೇ ಕೊಟ್ಟಿದ್ದಾರೆ. ಅದರಲ್ಲೂ ಹೋರಾಟ ಮಾಡ್ಕೊಂಡು ಅದೇ ಇದೇ ಮಾಡ್ಕೊಂಡೇ ಇದ್ದೀವಿ. ಅವಕಾಶ ಕೊಡಲಿ, ಎಂಥ ಟಫ್ ಕ್ವಶನ್ ಪೇಪರ್ ಆದರೂ ಕೊಡಲಿ, ನಾವು ಬರಿತೀವಿ. CM sir ಅವ್ರು ಏನಿದ್ದಾರೆ ಮತ್ತು ಈ ಸಚಿವರು ಏನಿದ್ದಾರೆ, ಅದಕ್ಕೆ ಸಂಬಂಧಪಟ್ಟ ಸಚಿವರು ಅವ್ರು ಬಂದು ಉತ್ತರ ಕೊಡಬೇಕಲ್ವ ಸರ್? ಇದು ಸಂವಿಧಾನ ಅಲ್ವಾ, ಉತ್ತರದಾಯಿತ್ವ ಅಲ್ವಾ? ಯಾಕೆ ಇವ್ರು ಉತ್ತರ ಕೊಡ್ತಾ ಇಲ್ಲ?
ಇದಿಷ್ಟು ಏನು ಅಭ್ಯರ್ಥಿಗಳು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಕ್ಯಾಮ್ರಾಮನ್ ಸಂತೋಷ್ ಜೊತೆ ನಂದೀಶ್ ಮಲ್ಲೇನಹಳ್ಳಿ, ಏಷ್ಯಾನೆಟ್ ಸುವರ್ಣ ನ್ಯೂಸ್, ಬೆಂಗಳೂರು.